ಕಸಬಾ ಮತ್ತು ಜಡಿಗೇನಹಳ್ಳಿ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ 10 ಕೋಟಿ ರೂಪಾಯಿ ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡರಿಂದ ಗುದ್ದಲಿ ಪೂಜೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಟ್ಟಿಗನಬ್ಬೆ ಗ್ರಾಮ ಪಂಚಾಯಿತಿ ಮತ್ತು ಜಡಿಗೇನಹಳ್ಳಿ ಹೋಬಳಿಯ ವಾಗಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಶಾಸಕ ಶರತ್ ಬಚ್ಚೇಗೌಡರವರು 10 ಕೋಟಿ 50 ಲಕ್ಷ ರೂಪಾಯಿ ಮೊತ್ತದ ಸಿಸಿ ರಸ್ತೆ, ಚರಂಡಿ ಮತ್ತು ರಸ್ತೆ ಡಾಂಬರೀಕರಣ, ಮರು ಡಾಂಬರೀಕರಣ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಸಬಾ ಹೋಬಳಿ ಮತ್ತು ಜಡಿಗೇನಹಳ್ಳಿ ಹೋಬಳಿಯ ವಿವಿಧ ಮುಖಂಡರುಗಳು ಉಪಸ್ಥಿತರಿದ್ದು, ಶಾಸಕ ಶರತ್ ಬಚ್ಚೇಗೌಡರಿಗೆ ಜೊತೆಯಾಗಿ ಗುದ್ದಲಿ ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರವರು ಮಾತನಾಡಿ, ಜಡಿಗೇನಹಳ್ಳಿ ಮತ್ತು ಕಸಬಾ ಹೋಬಳಿಯ ವಿವಿಧ ಗ್ರಾಮಗಳು ಸೇರಿದಂತೆ ಐಒಸಿ ರಸ್ತೆ, ವಾಗಟ ಮಾಕ್ನಹಳ್ಳಿ ಹುಣಸಹಳ್ಳಿ ರಸ್ತೆ ಕೂಡ ತುಂಬ ಹದಗೆಟ್ಟಿದ್ದು, ರಸ್ತೆ ಗುಂಡಿಗಳು ಸಾಕಷ್ಟಿದ್ದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಧಿ ಸೇರಿದಂತೆ ಡಾಂಬರೀಕರಣ ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡಲಾಗಿದೆ ಎಂದರು.
ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ದೊಡ್ಡಗಟ್ಟಿನಬಿ ಗ್ರಾಮ ಪಂಚಾಯತಿ, ವಾಗಟ ಗ್ರಾಮ ಪಂಚಾಯತಿ, ಇಲ್ಲಿ ಇರ್ತಕ್ಕಂಥ ಗ್ರಾಮಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಪೆತ್ನಹಳ್ಳಿ ಮಾರ್ಗವಾಗಿ ಗಣಗಲೂರಿಂದ ಚಿಕ್ಕಗಟ್ಟಿಗನಬಿಗೆ ರಸ್ತೆ ಡಾಂಬಾರೀಕರಣಕ್ಕೆ ಸುಮಾರು 1 ಕೋಟಿ ರೂಪಾಯಿನ ಅಭಿವೃದ್ಧಿ ಕಾಮಗಾರಿಗಳು, ಪೆತ್ನಹಳ್ಳಿ ಗ್ರಾಮದಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಚರಂಡಿ ಅಭಿವೃದ್ಧಿ ಕಾಮಗಾರಿ, ಚಿಕ್ಕಗಟ್ಟಿನಬಿ ಗ್ರಾಮದಲ್ಲಿ ಜನರಲ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅನುದಾನದಲ್ಲಿ 10 ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿ ಮತ್ತೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಕಡೆಯಿಂದ ಅಲ್ಲಿ 10 ಲಕ್ಷ, ಚಿಕ್ಕಗಟ್ಟಿಗನಬಿ ಗ್ರಾಮದಲ್ಲಿ ಒಟ್ಟಾರೆ 20 ಲಕ್ಷ ರೂಪಾಯಿ ಸಿಸಿ ಚರಂಡಿ ಕಾಮಗಾರಿಗಳು. ದೇವಶೆಟ್ಟಹಳ್ಳಿ ಗ್ರಾಮದಿಂದ ಕೋಡಹಳ್ಳಿ, ಕೋಡಹಳ್ಳಿಯಿಂದ ಮುಂದುವರೆದು ಭಕ್ತರಳ್ಳಿಗೆ ಏನು ಟಾರ್ ರಸ್ತೆ ಇತ್ತು, ಟಾರ್ ರಸ್ತೆಯ ಮರು ಡಾಂಬಾರೀಕರಣಕ್ಕೆ ಸುಮಾರು 50 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ. ಮತ್ತೆ ವಿಶೇಷವಾಗಿ ವಾಗಟ ಗ್ರಾಮದಲ್ಲಿ ಜಡ್ಗೇನಹಳ್ಳಿಯಿಂದ ಹಿಡಿದು ವಾಗಟವರೆಗೂ ಮತ್ತೆ ವಾಗಟದಿಂದ ಹಿಡಿದು ಜಿನ್ನಾಗ್ರ ಮೇನ್ ಕ್ರಾಸ್ವರೆಗೂ 75 ಲಕ್ಷ ಮತ್ತೆ 38 ಲಕ್ಷ ಡಾಂಬಾರ್ ಕಾಮಗಾರಿಗಳು, 10 ಲಕ್ಷ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಕಾಮಗಾರಿಗಳು ಮತ್ತೆ 5 ಲಕ್ಷ ಮಾನ್ಯ ಮುಖ್ಯಮಂತ್ರಿಗಳ ಅನುದಾನದಲ್ಲಿ ವಾಗಟ ಗ್ರಾಮದಲ್ಲಿ, ವಂಚನಹಳ್ಳಿ ಗ್ರಾಮದಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಚರಂಡಿ ಕಾಮಗಾರಿ ಮತ್ತೆ ನಮ್ಮ ಕಣೇಕಲ್ ಗ್ರಾಮದಲ್ಲಿ ಏನು ಡಾಂಬಾರ್ ಸುಮಾರು ದಿನದಿಂದ ಹದಗೆಟ್ಟಿತ್ತು, ಆ ಮರು ಡಾಂಬಾರೀಕರಣ ಮತ್ತೆ ಟಾರ್ ಇನ್ನೊಂದು ಲೇಯರ್ ಹಾಕೋದಕ್ಕೋಸ್ಕರ 30 ಲಕ್ಷ ರೂಪಾಯಿಗಳ ಅನುದಾನ ಆ ಒಂದು ಗ್ರಾಮದಲ್ಲಿ. ಮತ್ತೆ ಒಂದು ದೊಡ್ಡ ಪ್ರಮಾಣದಲ್ಲಿ ಏನ್ ನಮ್ಮ IOCL road ಸುಮಾರು ವರ್ಷಗಳಿಂದ ಕೆಟ್ಟಿತ್ತು, ಚೆನ್ನೈ ಬೆಂಗಳೂರು ಎಕ್ಸ್ಪ್ರೆಸ್ ವೇ ಇಂದ ಹಿಡಿದು IOCL ಹತ್ರ ಇರ್ತಕ್ಕಂಥ ರೈಲ್ವೆ ಗೇಟ್ವರೆಗೂ ಸುಮಾರು 6 ಕೋಟಿ 80 ಲಕ್ಷ ರೂಪಾಯಿಗಳಲ್ಲಿ ರಸ್ತೆನ ಪೂರ್ತಿ ರೀಕನ್ಸ್ಟ್ರಕ್ಷನ್ ಆಗಿ ಡೆವಲಪ್ಮೆಂಟ್ ಮಾಡಿ, ಯಾಕಂದ್ರೆ ತಾವೆಲ್ಲ ನೋಡ್ದಂಗೆ ಒಂದು ದೊಡ್ಡ ದೊಡ್ಡ ಗಾಡಿಗಳು ಓಡಾಡಂತ ಒಂದು ರಸ್ತೆ ಆಗಿರೋದ್ರಿಂದ 6 ಕೋಟಿ 80 ಲಕ್ಷ ರೂಪಾಯಿಗಳಲ್ಲಿ ಈ ಒಂದು ರಸ್ತೆ ಅಭಿವೃದ್ಧಿ ಕಾಮಗಾರಿ. ಒಟ್ಟಾರೆ ಲೆಕ್ಕ ಹಾಕೊಂಡ್ರೆ ಇವತ್ತು ನಾವು ಸುಮಾರು ಒಂದು 10 ಕೋಟಿ 50 ಲಕ್ಷ ರೂಪಾಯಿಗಳ ಕಾಮಗಾರಿಗಳಿಗೆ ಒಟ್ಟಾರೆ ಈ ಎರಡು ಗ್ರಾಮ ಪಂಚಾಯತಿಗಳಲ್ಲಿ ಚಾಲನೆ ಕೊಟ್ಟಿದ್ದೀವಿ.